ಹಲೋ, ಈ ಸಲ ಕಪ್ ನಮ್ದೆ ಅಲ್ವಾ? ವಿನ್ ಆಯ್ತಾ ನೋಡಿ, ಪಟಾಕಿ ಕೇಳಿ ಇಲ್ಲಿ ಸೌಂಡ್. ಬೆಂಗಳೂರಲ್ಲಿ ಹವಾನೇ ಹವಾ. ಟೆನ್ಷನ್ ತಗೊಂಡು ತಲೆನೋವು ತಮ್ಮ. ಯಾಕೆ ಟೆನ್ಷನ್ ತಗೊಂಡಿದ್ದು ಜಯಕ್ಕ? ಏನಾಯ್ತು ಜಯಕ್ಕ? ಹಾ, ಯಾಕೆ ಟೆನ್ಷನ್ ತಗೋಬೇಕು ಜಯಕ್ಕ? ತಲೆ ಟೆನ್ಷನ್ ತಗೋಬೇಡ, ಸುಮ್ಮನೆ ಆರಾಮಾಗಿರು.
ಫುಲ್ ಸುಸ್ತು ತಮ್ಮ. ಹೌದಾ? ನೋಡಿಲ್ಲಿ ಪಟಾಕಿ ಹೆಂಗ್ ಸೌಂಡು, ಆರ್ಕೆಸ್ಟ್ರಾ. ಕಿಚ್ಚತಮ್ಮ, ಯಾಕೆ ಜಯಕ್ಕ ಟೆನ್ಷನ್ ತಗೊಂಡಿರೋದು? ಬೆಳಗಾವಿ. ಏನ್ ಸೋಮಣ, ಅಂತೂ ಕಪ್ ತಂದ್ಬಿಟ್ಟಿಲ್ಲ ಸೋಮಣ, ಅಂತೂ ಕಪ್ ತಂದ್ಬಿಟ್ಟಿಲ್ಲ. ತಲೆ ತಿರುಗು ಬಂತು. ಹೌದಾ? ಯಾಕೆ ಜಯಕ್ಕ? ಮ್ಯಾಚ್ ವಿನ್, ಹೌದೌದು, ಮ್ಯಾಚ್ ವಿನ್. ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ, ಅದೇ ಖುಷಿಗೆ. ಈ ಸಲ ಕಪ್ ನಮ್ದೆ. ಹೌದೌದು. ಕಿಚ್ಚತಮ್ಮ ಎಲ್ಲೋದ? ಹೋದ್ನಾ ಕಿಚ್ಚತಮ್ಮ? ಕಿಚ್ಚತಮ್ಮ ಹೋದ್ಯಾ? ಕಪ್ ಕರ್ನಾಟಕ ಬಂತು. ಹೌದು, thank you ಕಿಚ್ಚತಮ್ಮ, ಜೈ ಕರ್ನಾಟಕ ಅಂತಿದ್ದಾನೆ. Thank you ಕಿಚ್ಚತಮ್ಮ, thank you, thank you, thank you so much Jayakka. ಯಪ್ಪ, ಎಷ್ಟು ವರ್ಷದಿಂದ? ಹಾ, ಹತ್ತು ವರ್ಷದಿಂದ ಸತತ ಪ್ರಯತ್ನ ಅಲ್ವಾ? ಹತ್ತು ವರ್ಷದಿಂದ ಸತತ ಪ್ರಯತ್ನ ಅಲ್ವಾ? Thank you, thank you, thank you. ಮೌನಿ ತಮ್ಮ ನಿ ನರಕಾಸುರ ಮೌನಿನಾ? ಹೌದಾ ಮೌನಿ? ನಾನು ಕಿಚ್ಚತಮ್ಮ ಅನ್ಕೊಂತ ಇದ್ದೀನಿ. ಹದ್ನಾಲ್ಕು ವರ್ಷನಾ ತಮ್ಮ? R C B, R C B ಎಷ್ಟರಿಂದ? ಎರಡ್ ಸಾವಿರದ ಎಂಟರಿಂದನಾ? ಕಪ್ ನಮ್ದೆ, ಕರ್ಪ ಕಪ್ ನಮ್ದೆ. ಆರ್ಕೆಸ್ಟ್ರಾ ನೋಡೋಕೆ ನಲ್ವತ್ತು ಕಿಲೋಮೀಟರ್ ಇಂದ ಬಂದಿದ್ದೀನಿ ಮುದ್ದೆ ಬೇಡ. ಹೌದಾ? ಮೌನಿದಾ ಇದು I D? ಮೌನಿದಾ? ಕಿಚ್ಚಮ್ಮ ಅನ್ಕೊಂಡೆ. ನನ್ನ ಊರಿಂದ ಮುದ್ದೆ ಬೇಡ ನಲ್ವತ್ತು ಕಿಲೋಮೀಟರ್. ಹೌದಾ? ರಾಮನ ವನವಾಸ ಮುಗೀತು. ಹೌದೌದು. ಎರಡು ಸಾವಿರ ನಾಲ್ಕರಿಂದ ಎರಡ್ ಸಾವಿರದ ನಾ ಎಷ್ಟು?
ಎಂಟರಿಂದನಾ? ಎರಡ್ ಸಾವಿರದ ಎಂಟರಿಂದನಾ? Thank you, thank you. ಜಯಕ್ಕ, ನೀ ಮಲ್ಕೋ ಹೋಗು. ಜಯಕ್ಕ, ನೀ ಹೋಗಿ ಮಲ್ಕೋ ಹೋಗು, ಹುಷಾರಿಲ್ಲ ಅಂತ್ಯಾ. ಹೌದು ಹೌದು ಮೌನಿ, ನೀನಾ? ಓಕೆ ಓಕೆ, ನಾನು ಸ್ವಲ್ಪ ಹೊತ್ತಿದ್ದು ಮ್ಯೂಟ್ ಹಾಕ್ತೀನಿ, ಮಲ್ಕೋತೀನಪ್ಪ ನಾನು, ಓಕೆನಾ? ಹೌದು ಹೌದು, ಕಪ್ಪು ಬಂತು, ಕಪ್ಪು ಬಂತು. ಹೌದು, ಕಪ್ಪು ನಮ್ದಾಯ್ತು. ಇನ್ ಒಂದು ಬಾಲ್ ಇದ್ದಿರೆ ಕೈ ತಪ್ಪು ಹೋಗಿರೋದು. ಎಷ್ಟು ಗ್ರೇಟ್. ಸೆಣ್ಸಾಡಿ ಸೆಣ್ಸಾಡಿ. ಯಾರಿದು? ನರಕಾಸುರನ? ಮೀನಿಂಗ್ ವರ್ಡ್ ಹಾಕು ಮೌನಿ. ಜಯಕ್ಕ, ಮಲ್ಕೊ ನೀನು, ಟೆನ್ಷನ್ ತಗೋಬೇಡ ಮಗು. ಹುಗ್ಗು ಮಾರುವವರು ಉರ್ಕೊಂತಿದ್ದಾರೆ. ಹೌದಾ? ಸಿ ಎಸ್ ಕೆ ಮಂದಿ. ಹೌದಾ? ಮಾಡ್ತೀನಿ ತಮ್ಮ ಅಂತಿದ್ದಾರೆ. ಹೋಗು ಹೋಗು, ಬೆಳಗ್ಗೆವರೆಗೂ ನಿದ್ದೆ ಇಲ್ಲ. ಹೌದೌದು. ಜಯಕ್ಕ, ಜಯಕ್ಕ, ನೀನು ಹೋಗಿ ಮಲ್ಕೋ ಹೋಗು, ಹುಷಾರಿಲ್ಲ ಅಂತೀಯ, ಸುಮ್ಮನೆ ಹೋಗಿ ಮಲ್ಕೋ ಹೋಗು. ಜಯಕ್ಕ, ಜಯಕ್ಕ ಟೆನ್ಷನ್ ಮೌನ ಯಾವಾಗ ಆಯ್ತದೆ ಅಂತ. ತಲೆ ಕೆಡ್ಸ್ಕೊಬೇಡ ಜಯಕ್ಕ. ಹ್ಮ್. ಹೌದೌದು, ಸಿಕ್ಕಾಪಟ್ಟೆ ಪಟಾಕಿ ಸೌಂಡು ಇಲ್ಲುವ. ಮುಂದೊಂದ್ಸಲ ಈಗ ಕಪ್ಪು ಬಂದಿದೆ, ಮುಂದಿನ ಸಲ ಮೋನು ನಿಂದೆ. ಹೌದೌದು ಹೌದು. Thank you.
ಮೀನಿಂಗ್ ವರ್ಡ್ ಹಾಕು ಮೌನಿ. ಜೈ ಆರ್ ಸಿ ಬಿ. ಹೌದು. ಸುಮುತ್ತಮ್ಮ ಊಟ ಒಂದು ಊಟ ಆಯ್ತು. ಜಯಕ ನೀ ಮಲ್ಕೋ ಹೋಗು, ತಲೆ ತಿರುಗುತ್ತೆ, ಕೆಡ್ಸ್ಕೊಬೇಡ, ಹೋಗು ಮಲ್ಕೋ. ಜಯಶ್ರೀ ಅಕ್ಕ ಊಟ ಮಾಡ್ದ ಅಂತ ಕೇಳ್ತಿದ್ದೆ. ಆಯ್ತು ಅಕ್ಕ, ಮ್ಯಾಚ್ ನೋಡ್ತಿದ್ದೆ ಅಂತ. ಅಣ್ಣ ಊಟ ಆಯ್ತಾ ಅಂತ ಕೇಳ್ತಿದ್ದೆ ಮೌನಿ. ಜಯಕ ಮಲ್ಕೋ ಹೋಗು, ತಲೆ ಕೆಡ್ಸ್ಕೊಬೇಡ, ತಲೆನೋವು ಸುಮ್ಮನೆ ಮೈ ಕೈನ ಇದು ಮಾಡ್ಕೊಂಬೇಡ. ನಾನು ಲೈವ್ ನೋಡ್ತೀನಿ. ಊಟ ಸುಲ ಸುಸ್ಲ ತಿಂದೆ ಅಂತಿದೆ. ಹೌದಾ? ಸಿಕ್ಸ್ ರನ್ನಿಂದ ವಿನ್ ಆರ್ ಸಿ ಬಿ. ಹೌದೌದು, ಆಯ್ತು ನಿಂದು ಮೌನಿ ಬ್ರೋ ಅಂತಿದ್ದಾರೆ. ಆಯ್ತಣ್ಣ ಅಂತ. ಏನ್ ತಿಂದೆ ಮೌನಿ? ಹೌದೌದು ಹೌದು ಜಯಕ್ಕ, ಹೋಗು ಜಯಕ್ಕ, ಹೇಳ್ತಾ ಇದ್ದೀನಲ್ಲ, ಹೋಗು ಮಲ್ಕೋ ಹೋಗು ನೀನು. ತಲೆನೋವು ಅಂತ್ಯ, ಆರಾಮಿಲ್ಲ ಅಂತ್ಯ, ತಲೆ ಟೆನ್ಷನ್ ಮಾಡ್ಕೊಂಡಿದ್ಯಾ ಯಾಕೆ? ಮಲ್ಕೋ ಹೋಗು ಜಯಕ್ಕ, ನಾನು ಮ್ಯೂಟ್ ಆಗ್ತೀನಿ, ನಾನು ಮ್ಯೂಟ್ ಆಗ್ತೀನಿ, ನಾನು ಮಲ್ಕೋಬೇಕು ಜಯಕ್ಕ. ನನಗೂ ನಾಳೆ ಮತ್ತೆ ಬೆಳಗ್ಗೆ ಎದ್ದು ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು ಬೆಳಗ್ಗೆ ಎದ್ದು. ಹ್ಞೂ ಹೌದು ಜಯಕ್ಕ, ಮೊದಲು ಹೆಲ್ತು. ಗುಡ್ ನೈಟ್ ಸೋಮಣ್ಣ. ಜಯಕ್ಕ ಗುಡ್ ನೈಟ್ ಅಂತಿದ್ದಾರೆ. ಸೋಮತ್ತಮ್ಮ ಗುಡ್ ನೈಟ್ ಅಂತಿದ್ದಾರೆ. Thank you, thank you so much. Mouni good night Mouni. ಆಮೇಲೆ ಲೈವ್ ವೈಟಿ. ಹೌದಾ, ಯಾವಾಗ? ಮೌನಿ ಬ್ರೋ ಗುಡ್ ನೈಟ್ ಅಂತ. ಮೊದಲು ಹೆಲ್ತ್ ಕಡೆ ಆಮೇಲೆ ಗಮನ ಕೊಡು. ಹೌದೌದು, ಹೆಲ್ತ್ ಕಡೆ ಗಮನ ಕೊಡ್ಬೇಕು ಫಸ್ಟ್, ಆಮೇಲೆ ಹೆಲ್ತ್.
ಆವಾಗಲೇ ಬಂದಿಲ್ಲ ನಾನು, ಗೊತ್ತು ನನಗೆ. ನೀನು ಬೆಳಗ್ಗೆನೂ ಬಂದಿಲ್ಲ, ನೈಟು ಬಂದಿಲ್ಲ, ಗೊತ್ತು ನನಗೆ, ಬಿಡು, ಪರವಾಗಿಲ್ಲ ಬಿಡು. ನಾನು ಹಂಗೆಲ್ಲ ಇದು ಮಾಡ್ಕೊಳ್ಳಲ್ಲ ಆಯಿತಾ, ತಲೆ ಕೆಡಿಸ್ಕೊಳ್ಳಲ್ಲ. ಹೆಲ್ತ್ ಕಡೆ ತ ಗಮನ ಕೊಡು ಫಸ್ಟು. ಕೆಲಸ ಇರುತ್ತಮ್ಮ ಸಿಕ್ಕಾಪಟ್ಟಿ. ಹೌದು ಹೌದು, ಕೆಲಸ ಇರುತ್ತೆ. ಆವಾಗ ನಾನು ಮಗ ಫೋನು ಸ್ಟಡಿಗೆ ತಗೊಂಡಿದ್ದ ಆಸೆ. ಹೌದಾ, ಪರವಾಗಿಲ್ಲ, ಬೇಕಾಗತ್ತೆ ಇವಾಗ ಮಕ್ಕಳಿಗೆ ಫೋನು. ಸರಿ ಸರಿ, ಬಾಯ್ ಬಾಯ್ ಎಲ್ಲರಿಗೂ, ಟೇಕ್ ಕೇರ್. ಆಯ್ತಾಯ್ತು, ವಿಡಿಯೋ ಮಾಡು, ಬಾಯ್.